So Vishwanath ಅವರು ಸುಮ್ಮನೆ ಕಾಟಾಚಾರ ರಾಜಕಾರಣ ಮಾಡಬಾರದು. ಈ ಕ್ಷೇತ್ರದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಓಟು ದಲಿತರು ಓಟಿದೆ. ಜ್ಞಾಪನ ಇಟ್ಕೊಳ್ಳಿ ವಿಶ್ವನಾಥ್ ಸಾಹೇಬ್ರೆ, ಈ ಆಟಗಳು ತುಂಬಾ ದಿವಸ ನಡೆಯಲ್ಲ. ನೀವು ಕಾರ್ಯಕ್ರಮ ಕೊಟ್ಟು ಬೇಕಾದ್ರೆ ನೀವು ಜನಗಳು ಕರ್ಕೊಳ್ತೀವಿ ಅಂದ್ರೆ ಅಪ್ರಿಶಿಯೇಟ್ ಮಾಡೋಣ. ನಾಲ್ಕು ಸಲ ಗೌರ್ಮೆಂಟ್ ಬಂದಿದ್ದೀರಿ, ಹಿಂದೆ ಈ ಸರ್ಕಾರದಲ್ಲಿ ಹಿಂದೆಗಡೆ ಇದಾಗಿದ್ದಾಗ ಕಾಕೋಳ್ ಲಕ್ಕಪ್ಪ ಅಂತಾರೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ದೊಡ್ಡ ನಿಗಮದ ಮೆಂಬರ್ ಮಾಡಿದ್ರು. ನಿಮ್ ಕೊಡುಗೆ ಏನು? ಮೂರ್ ಸಲ ಗೌರ್ಮೆಂಟ್ ಬಂದಿದೆ. ಒಬ್ಬ ಕಾ ನಾನು ಒಬ್ಬ ಸಫಾಯಿ ಕರ್ಮಚಾರಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಮೆಂಬರ್ ಒಬ್ಬ, ನಾನು ಒಬ್ಬ ಸಫಾಯಿ ಕರ್ಮಚಾರಿ ಒಬ್ಬ ಸ್ಟೇಟ್ ಬೋರ್ಡ್ ಮೆಂಬರ್ ಒಬ್ಬ. ಹೋಗ್ಲಿ ರೀ, ನಿಮ್ಮದೇ ಕ್ಷೇತ್ರದಲ್ಲಿರ್ತಕ್ಕಂಥ ಬಿಜೆಪಿ ಕಟ್ ಬೆಳೆಸ್ತಿದ್ದಂತ ಇವತ್ತು ಮುಖಂಡರುಗಳು ಅವಲಹಳ್ಳಿ ಸುರೇಶ್ ಅವರ ಸ್ಥಿತಿ ಏನಾಗಿದೆ? ನೀವು ಬಿಜೆಪಿನಲ್ಲಿ ಅವಲಹಳ್ಳಿ ಸುರೇಶ್ ಅವ್ರು ಏನಾಗಿದ್ದಾರೆ ಇವತ್ತು? ಬಿಜೆಪಿನ ಫಸ್ಟ್ ಪರ್ಸನ್ ಅವ್ರನ್ನೇನ್ ಮಾಡಿದ್ರಿ? ಮೂಲೆಗುಂಪು ಮಾಡಿಲ್ವಾ ನೀವು ಇವತ್ತು?
ಕ್ರಿಶ್ಚಿಯನ್ ರಾಜಣ್ಣ.
ಆ ಈಗ ನಮ್ಮ ಓ ಏನ್ ನಮ್ಮ ಇವರು ಸಿಗ್ನಾಯಕ್ನಲ್ಲಿ ರಾಜಣ್ಣವ್ರು ಒಬ್ರು ಇದಾರೆ, ಎಲ್ಲಾ ಕಾಲದಲ್ಲೂ ಸಹ ಬಿಜೆಪಿ ಬಿಜೆಪಿ ಏನ್ ಸಮರ್ಥನೆ ಮಾಡ್ಕೊಂಡಿರಿ ಇವತ್ತು. ಗ್ಯಾಪ್ ನಡ್ಕೊಳ್ಳಿರಿ, ಆಲ್ ಇಂಡಿಯಾ ಮೆಂಬರ್ ಹಾಕು ಬಿಡಿಲ್ಲ ಒಂದ್ಸಲ. ಅವ್ನ್ ಪಂಚಾಯತಿ ಟಿಕೆಟ್ ಕೊಡ್ಲಿಲ್ಲ ರಾಜಣ್ಣನಿಗೆ, ಪಂಚಾಯತಿ ಪಂಚಾಯತಿ ಅಧ್ಯಕ್ಷನ್ ಮಾಡ್ಲಿಲ್ಲ.
ಪಂಚಾಯತಿ ಒಳಗೆ ಪಂಚಾಯತ್ ಅಧ್ಯಕ್ಷ ಮಾಡಿದ್ರು.
ದಯಮಾಡಿ ಇವತ್ತು ನೀವು ಸಹ ಜಿಲ್ಲಾ ಪಂಚಾಯತಿ ನಿಂತು ಸೋತಿದ್ದೀರಿ ಒಂದ್ಸಲಿ.
ಮಾತ್ಮಾಲಿ ವಿಜಯ್ ಕುಮಾರ್,
ಚುನಾವಣೆ ಚುನಾವಣೆ ವ್ಯವಸ್ಥೆಯಲ್ಲಿ ಗೆಲುವು ಸೋಲು ಗೆಲುವು ಸೋಲು ಕಾಮನ್ ಪ್ರೊಸೆಸ್.
ಮಾತ್ಮಾಲಿ ವಿಜಯ್ ಕುಮಾರ್
ಹಾ ಆಮೇಲೆ ಏನು ಅದೇ ನಮ್ಮ ಕಾಂಗ್ರೆಸ್ ಅಲ್ಲಿ ಎಷ್ಟು ಚೆನ್ನಾಗಿ ಅವಕಾಶ ಕೊಟ್ಟಿದ್ದೀವಿ ಅಂದ್ರೆ ನಮ್ಮ ವಿಜಯ್ ಕುಮಾರ್ಗೆ
ಡೈರಿ ಒಳಗೆ ಡೈರೆಕ್ಟರ್ ಮಾಡಿದ್ರು.
ಧೈರ್ಯ ಒಳಗೆ. ಹಂಗಾರೆ ನಾನು ಯಾಕೆ ಹೇಳ್ತಿದ್ದೇನೆ ಅಂದ್ರೆ, ಇವತ್ತು ಹತ್ತು ಜನ ಲೀಡರ್ಗಳನ್ನ ಬಿಜೆಪಿ ದಯಮಾಡಿ ಪತ್ರಕರ್ತರು ಸೂಕ್ಷ್ಮ ಗಮನಿಸಿ. ಸನ್ಮಾನ್ಯ ವಿಶ್ವನಾಥ್ ಅವರ ಜೊತೆಯಲ್ಲಿ ಇರ್ತಕ್ಕಂಥ ಬಿಜೆಪಿ ತಂಡ ಯಾವ್ದಂದ್ರೆ ಮೈಗ್ರೇಟ್ ತಂಡ. ಅದನ್ನ ಅವ್ರು ನಿಜವಾಗ್ಲೂ ಇದಂತ ಕರಿಬಾರ್ದು, ಅವ್ರು ಬಿಜೆಪಿ ಅಂತ ನಿಜವಾಗ ಕರೆಯೋ ನೈತಿಕತೆನೇ ಇಲ್ಲ. ಕಾಂಗ್ರೆಸ್ಸಿನ ಬಿಜೆಪಿ ಅಂತ ಕರ್ಕೊಬೇಕಷ್ಟೇ. ಅವರು ಯಾರ್ಯಾರು ಕಾಂಗ್ರೆಸ್ ಅಲ್ಲಿ ಇದ್ದಂತ ಪ್ರಾಡಕ್ಟ್ಗಳು, ಜನತಾದಳದಲ್ಲಿ ಇದ್ದಂತ ಪ್ರಾಡಕ್ಟ್ ಅನ್ನ ನೀವು ಹುಟ್ಟಾಕಿ. ಈಗ ನೋಡಿ, ನಾನೊಬ್ಬ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ, ನಾನು ಫಸ್ಟ್ ಎಲ್ಲ ಆಕ್ಚುಲಿ ನಮ್ಮ ಕಾಕಳ ಶಹರದಲ್ಲಿ ಒಬ್ಬ ಎಲೆಕ್ಟೆಡ್ ಯೂನಿಯನ್ ಲೀಡರು. ನಮ್ಮಂತನೂ ಸಹ ಕಾಂಗ್ರೆಸ್ ಹುಟ್ಟಾಕಿದೆ, ನಮ್ಮಂತನೂ ಸಹ ಕಾಂಗ್ರೆಸ್ ಬೆಳೆದಿದೆ. ಇಷ್ಟು ಹೇಳಿ ದಯಮಾಡಿ ಮುಂದಿನ ದಿನಗಳಲ್ಲಿ ಇದು ಇನ್ನೂ ಬಹಳ ದೊಡ್ಡ ಪ್ರಮಾಣದಲ್ಲಿ ಯಾರ್ಯಾರು ಹೋಗಿದ್ದಾರೆ ಹೋಗ್ಕೊಳ್ಳಿ. ಈಗ ಯಾರ್ಯಾರು ಹೆಸರುಗಳಕ್ಕೆ ತೆರೆಗಳು ಅವ್ರು ಲೀಡರ್ ಮಾಡಕ್ ರೆಡಿ ಇಲ್ಲ. ಮೂರ್ ಸಲ ಒಬ್ಬ ನಮ್ಮದೇ ಒಬ್ಬ ಪಕ್ಷದಲ್ಲಿ ಕೆಲವು ಸಂದರ್ಭದಲ್ಲಿ ಇದ್ದಂತ ಪಿಳ್ಳಿ ಅವರು ಮೂರ್ ಸಲ ಬಿಜೆಪಿ ಶಾಲು ಹಾಕ್ಸ್ಕೊಂಡವನಪ್ಪ, ನಮ್ಮ ಹುಡುಗನೇ ಪಾಪ ಅವನು. ಅವ್ರಿಗೆ ಯಾರ್ಯಾರು ಹೋಗಿದಾರಲ್ಲ ದಲಿತರು, ಅವ್ರಿಗೊಂಥರ ಭಯ ಇದೆ ಈ ಕ್ಷೇತ್ರದಲ್ಲಿ. ಭಯ ಬೀಳ್ಬೇಕಾಗಿರೋ ನೆಸೆಸಿಟಿ ಏನಿಲ್ಲ. ಯಾವುದೋ ಒಂದು ರೂಪದಲ್ಲಿ ಯಾವುದೋ ಒಂದು ವೀಕ್ನೆಸ್, ಒಂದು ಕಂದಾಯ ಇಲಾಖೆನಲ್ಲಿ ಯಾವುದೋ ಒಂದು ವೀಕ್ನೆಸ್ ಇಟ್ಕೊಂಡು ಆಟ ಆಡ್ಸೋದು ಅವ್ರನ್ನ. ಸೊ ಹಂಗಾಗಿ ವಿಶ್ವನಾಥ್ ಅವ್ರಿಗೆ ಈಗ ದಲಿತರ ಪರವಾಗಿ ಮಸಳೆ ಕಣ್ಣೀರ್ ಹಾಕೋದ್ ಬೇಡ. ನೀವೇನು ಕೊಡ್ಲಾರು, ನೀವೇನು ಕೊಡ್ಲಾರು. ಇವತ್ತು ದಲಿತರಿಗೆ ಏನಾದ್ರೂ ಕೊಟ್ಟಿದ್ರೆ ನೀವು ದಯಮಾಡಿ ಹೇಳಿ, ಹೌದಪ್ಪ ಇಷ್ಟು ದಿನ ಅಂಬೇಡ್ಕರ್ ಭವನ ಅಂಬೇಡ್ಕರ್ ಭವನ ಯಾರಂದ್ರಿ ಯಲಹಂಕದಲ್ಲಿ ಕಾಂಗ್ರೆಸ್ ಗ್ರಾಂಟ್. ನೀವು ಎಂ ಎಲ್ ಎ ಆಗಿದ್ರೆ ನೀವು ಪೂಜೆ ಮಾಡ್ಕೊಂಡ್ಬಿಡ್ಬೋದು, ಅದು ಬೇರೆ ವಿಷಯ. ದಯಮಾಡಿ ಇದನ್ನೆಲ್ಲ ಮನಗಾಣಬೇಕು. ಇದನ್ನೆಲ್ಲ ಮನಗಾಣು ಕಾಂಗ್ರೆಸ್ಸಿಗೆ ದಲಿತರು ಇವತ್ತು ಇವತ್ತು ಕಾಂಗ್ರೆಸ್ನ ಸೋನಿಯಾ ಗಾಂಧಿ ಅವ್ರ ಭಾಷಣ ಕೇಳಿ ನೀವು, ರಾಹುಲ್ ಗಾಂಧಿ ಅವ್ರ ಭಾಷಣ ಕೇಳಿ, ಕಾಂಗ್ರೆಸ್ಸಿನ ಬೆನ್ನೆಲುಬು ದಲಿತರು ಫಸ್ಟ್.
ಯೋಜನೆಗಳನ್ನ
ಆಮೇಲೆ ಇವತ್ತು ಇವತ್ತು ಏನೇನು ಇದೆಯಲ್ಲ, ಇವತ್ತು ಎಂತೆಂಥ ಯೋಜನೆಗಳು ಕಾಂಗ್ರೆಸ್ ಕೊಡ್ತಾರೆ. ಒಬ್ಬ ಫುಡ್ ಏನೋ ಫುಡ್ ಸೆಕ್ಯೂರಿಟಿ ಆಗ್ತಂತ ಕಾಂಗ್ರೆಸ್ ಎಲ್ಲಾರ್ಗು. ಆಮೇಲೆ ಈ ದೇಶದಲ್ಲಿ ಅಂಬೇಡ್ಕರ್ ಅವರನ್ನ, ಜಗಜೀವನ್ ರಾಮ್ ಅವರನ್ನ ಕಾಂಗ್ರೆಸ್ ಇಷ್ಟೆಲ್ಲಾ ಬೆಳೆಸ್ಕೊಂಡು ಅಧಿಕಾರ ಕೊಟ್ರಪ್ಪ. ಪರಿಸ್ಥಿತಿ ನಿಮ್ಗೆ ಒಂದು ಜ್ಞಾಪನ ನನಗೆ ಪಾಪ ತುಂಬಾ ನೋವಾಗುತ್ತೆ. ಬಂಗಾರು ಲಕ್ಷ್ಮಣ್ ಅಂತ ಹೇಳ್ಬಿಟ್ಟು ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರನ್ನ ಕೇವಲ ಬರೀ ಹತ್ತು ಸಾವಿರ ರೂಪಾಯಿ ನಿಮ್ಮದೇ ಆದ ಒಬ್ಬ ಪದಾಧಿಕಾರಿಗೆ ಕೊಟ್ಟು ಇವತ್ತು ಟ್ರಾಪ್ ಮಾಡಿಸ್ಬಿಟ್ಟು ನೀವು ಅವ್ರನ್ನ ತಲೆ ಬೇಡ ರೀ. ಕ್ಯಾಬಿನೆಟ್ ಅಲ್ಲಿ ಇವತ್ತು ನೋಡಪ್ಪ, ಇವತ್ತು ನಾನು ಕಾಂಗ್ರೆಸ್ಸಿನ ಕೊಡುಗೆ ಹೇಳ್ತೀನಿ. Home minister Dalit, P W minister S T, ಸಮಾಜ ಕಲ್ಯಾಣ ಇಲಾಖೆ ದಲಿತ, Kannada and culture Dalit, I T B T Dalit, ಆಹಾರ ಬಹಳ ಕಷ್ಟಪಟ್ಟು ಎಲ್ಲರಿಗೂ. ಅಂದ್ರೆ ಇದು ಏಳು ಜನ ಕ್ಯಾಬಿನೆಟ್ ಮಿನಿಸ್ಟರ್ಗಳು, ಸಹಕಾರ ಇಲಾಖೆ ನಮ್ಮ ರಾಜಣ್ಣವ್ರು ಇದ್ರು. ನಿಮ್ ಕೊಡುಗೆ ನಿಮ್ ಕೊಡುಗೆ ಏನ್ರಿ? ಕಾಂಗ್ರೆಸ್ಸಿನ ಸಿದ್ಧಾಂತ ಏನಂದ್ರೆ, ನೀವು ಹೇಳಿದ್ರೆ ಅದು ಹೇಳ್ಬಾರ್ದು ಹೇಳ್ಬೇಕು ಗೊತ್ತಿಲ್ಲ, ಒಬ್ಬ ಗಾರೆ ಕೆಲಸ ಮಾಡ್ತಂತ ಮಲ್ಲಿಕಾರ್ಜುನ ಖರ್ಗೆ ಅವರು, ಗಾರೆ ಕೆಲಸದಂತ ಒಬ್ಬ ಕಾರ್ಮಿಕನಾಗಿ ಹುಟ್ಟು ಮಗನಾಗಿ ಹುಟ್ಟಿದಂತ ಆ ಮಲ್ಲಿಕಾರ್ಜುನ ಖರ್ಗೆ ಅವರು ಇವತ್ತು ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಯಶಸ್ವಿಯಾಗಿ ಮೂರು ವರ್ಷ ನಿಂತಿದ್ದಾರೆ. ಹೋಗ್ಲಪ್ಪ, ಇತಿಹಾಸದಲ್ಲಿ ನಾನು ಹೇಳ್ತೀನಪ್ಪ, ಕಾಂಗ್ರೆಸ್ನವರು ಗ್ರಾಮಾಂತರಕ್ಕೆ ಒಂದ್ಸಲಿ ಪರಿಶಿಷ್ಟ ಜಾತಿಯವ್ರನ್ನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮಾಡಿದ್ರು.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ನಿಮ್ಮಲ್ಲಿ ಕಾಂಗ್ರೆಸ್ ಬಿಜೆಪಿನಲ್ಲಿ ಒಂದು ನಗರ ಮತ್ತು ಗ್ರಾಮೀಣ ಮಂಡಳ ಅಂತ ಎರಡು ಮಂಡಲ ಇದೆ. ಇತಿಹಾಸದಲ್ಲಿ ಇವತ್ತವರೆಗೆ ಯಾರಾದ್ರೂ ಒಬ್ಬರು ನಗರಕ್ಕಾಗ್ಲಿ ಗ್ರಾಮಾಂತರಕ್ಕಾಗ್ಲಿ ಜನರಲ್ ಆಗಿ ಯಾರಾದ್ರೂ ಒಬ್ಬನ ಅಧ್ಯಕ್ಷರು ಮಾಡಿದ್ರೆ ದಲಿತರನ್ನ? ಇದಕ್ಕೆಲ್ಲ ಮುಂದಿನ ದಿವಸಗಳಲ್ಲಿ ನಾನು ಕೇಳಿರ್ತಕ್ಕಂಥ ಕ್ವಶನ್ಗೆ ದಯಮಾಡಿ ನಾನು ಕೇಳಿರ್ತಕ್ಕಂಥ ಪ್ರಶ್ನಾವಳಿಗೆ ವಿಶ್ವನಾಥ್ ಅವರು ಸಮರ್ಥವಾಗಿ ಉತ್ತರ ಕೊಟ್ಟರೆ ನಾನು ನೆಕ್ಸ್ಟ್ ಆ ವಿಚಾರದಲ್ಲಿ ಮಾತಾಡ್ತಂತ ಹೇಳ್ತಾ ಇಲ್ಲಿ ಕರೆಸಿ, ಇವತ್ತೇನಂದ್ರೆ ಒಂದು ಪ್ರೆಸ್ ಮೀಟ್ ಅನ್ನೋದು ಒಂದು ಪ್ರೆಸ್ ಮೀಟ್, ಒಂದು ಚುಟುಕು ಸಭೆ ಇದು. ಯಾರ್ಯಾರು ಪಾಪ ಕಾಂಗ್ರೆಸ್ ಬಿಟ್ಟು ಹೋಗಿದ್ದಾರೆ, ಇಲ್ಲಿ ಬಹಳ ಚೆನ್ನಾಗಿ ಒಬ್ಬಟ್ಟು ಊಟ ಹಾಕೊಂಡು ನಾವು ಸಾಕೊಂಡಿದ್ದೋ. ನಿಮ್ಗೆ ಒಬ್ಬಟ್ಟು ಊಟ ತಿನ್ನೋಕೆ ಯೋಗ್ಯತೆ ಇಲ್ಲ, ಸಾಮರ್ಥ್ಯ ಇಲ್ಲ, ನೀವು ಕಾರ್ ಊಟನೇ ತಿಂತೀನಿ ಪರವಾಗಿಲ್ಲಪ್ಪ, ಕೆಂಪು ಕಾರು ಅಂದ್ರೆ ಹೋಗಿ, ತೊಂದರೆ ಇಲ್ಲ. ಆಮೇಲೆ ನಾವು ಭೀಮಾ ಕೊರೆಗಾಂವ್ ಬ್ಲಡ್ ಅವ್ರಿ, ನಾವು ಪೇಶ್ವಾಯರ್ನ ಇವತ್ತು ಐದು ಜನ ಸೇನಾಧಿಕಾರಿಗಳು, ಐನೂರೇ ಐನೂರು ಜನ ದಲಿತರು, ಇವತ್ತು ಐದು ಸಾವಿರ ಜನ ಬೇರೆ ಸಮುದಾಯದವ್ರನ್ನ ಒಟ್ಟಿ ಏನೋ ಯುದ್ಧ ಮಾಡಿ ಅವ್ರ ವಿರುದ್ಧವಾಗಿ ಗೆದ್ದು ಬಂದಂತ ಬ್ಲಡ್ ನಮ್ಗೆ. ನೀವು ನೂರಾರು ಜನ ಕಟ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ನಮ್ಮಲ್ಲಿ ಇರ್ತಕ್ಕಂಥ ಹತ್ತಾರು ಜನನೇ ಕಾಂಗ್ರೆಸ್ ಕಟ್ತಾರೆ. ಸಾಮಾನ್ಯ ಜನಗಳು ಗೌಡರ ಸಹಕಾರದಿಂದ ಇಲ್ಲಿರ್ತಕ್ಕಂಥ ಲಿಂಗಾಯತರು ಇರ್ಬೋದು, ಕುರುಬರು ಇರ್ಬೋದು, ನಮ್ಮ ತಿಗುಳ್ರು ಇರ್ಬೋದು, ಈ ತರ ಸಮಾಜ ಸಣ್ಣ ಕುಂಬಾರ ಇರ್ಬೋದು, ನೈಕಾರ ಇರ್ಬೋದು, ಈ ಸಮಾಜಗಳನ್ನೆಲ್ಲ ಸೇರಿಸ್ಕೊಂಡು ಒಂದು ಒಳ್ಳೆ ಕಾಂಗ್ರೆಸ್ ಕಟ್ತೀವಿ. ನಿಮ್ಗೆ ಮುಂದಿನ ದಿನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಅದಕ್ಕೆ ಪ್ರತಿಫಲನ ಉಣ್ತೀರಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.